ಬೇಕಾಗುವಂಥ ಉಪಯುಕ್ತವಾದ ಒಂದು ಪುಸ್ತಕದ ಬಗ್ಗೆ ನಿಮಗೆಲ್ಲ ಹೇಳ್ತಾ ಇದ್ದೀನಿ. ನಾನು ವೀಡಿಯೋಸ್ನ Cooking ಮತ್ತು Parenting ಬಗ್ಗೆ ಮಾಡ್ತೀನಿ. ನನ್ನ ವೀಡಿಯೋಸ್ನೆಲ್ಲ ನೋಡಿ, ಚಾನಲ್ನ ಚೆಕ್ ಮಾಡಿ. ಬನ್ನಿ ಈ ಬುಕ್ಸ್ ಹೇಗಿದೆ ಅಂತ ನೋಡೋಣ. ಬುಕ್ಸು ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ನಾವು ಈ ಒಂದು ಬುಕ್ಸ್ ತೆಕ್ಕೊಡೋದ್ರಿಂದ ಇದು ಇಲ್ಲಿರೋ ಪಿಕ್ಚರ್ಸ್ ಎಲ್ಲ ಮಕ್ಕಳನ್ನ ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ ಮತ್ತು ಬುಕ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಮಕ್ಕಳು ಇದನ್ನು ಒಂದೊಂದಾಗೆ ಕಲಿತಾ ಹೋಗ್ತಾರೆ. Hi friends, welcome to Gana Kannada vlog, life beyond and in kitchen. ನಾನು ಇಲ್ಲಿ ವೀಡಿಯೋಸ್ನ Cooking ರಿಲೇಟೆಡ್ ಮತ್ತು ಪೇರೆಂಟ್ಸ್ ರಿಲೇಟೆಡ್ ಆಗಿ ಮಾಡ್ತೀನಿ. ಇವತ್ತು ನಾನು ಪೇರೆಂಟಾಗಿ ಮಗುವಿಗೆ ಬೇಕಾಗುವಂಥ ಒಂದು ಉಪಯುಕ್ತವಾದ ಪುಸ್ತಕದ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಪುಸ್ತಕ ಮಕ್ಕಳ ಓವರಾಲ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಮಾಡುತ್ತೆ. ಮಕ್ಕಳಿಗೆ ಇದನ್ನು ಪಿಕ್ಚರ್ಸ್ ಎಲ್ಲ ಅರ್ಲಿ ಸ್ಟೇಜಲ್ಲೇ ತೋರಿಸ್ತಾ ಬರೋದ್ರಿಂದ ಅವರೆಲ್ಲ ಐಡೆಂಟಿಫಿಕೇಷನ್ನ ಸಹ ಕಲ್ತ್ಕೊತಾರೆ. ಬುಕ್ಕು ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಇಂಥ ಬುಕ್ಗಳನ್ನ ನಾವು ಮಕ್ಕಳಿಗೆ ಕೊಡಿಸಿದ್ರೆ ತುಂಬ ಉಪಯೋಗ ಆಗುತ್ತೆ. ಗಿಫ್ಟಾಗೂ ಸಹ ನಾವು ಇಂಥದ್ದನ್ನೆಲ್ಲ ಕೊಡ್ಬೋದು. ಇಲ್ಲಿ ನೋಡಿ, ನಂಬರ್ಸ್ ಜೊತೆಗೆ ಪಿಕ್ಚರ್ಸ್ ಸಹ ಇದೆ. ಇಲ್ಲಿ ನಾವು ಮಕ್ಕಳಿಗೆ ಸಿಂಗ್ಯುಲರ್ ಮತ್ತು ಪ್ಲೂರಲ್ ಫಾರ್ಮ್ ಸಹ ಹೇಳ್ಕೊಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈಗ ಒನ್ ಬೇಬಿ ಅಂತ ಇದ್ದಾಗ ಅಲ್ಲಿ ಒಂದೇ ಮಗುನ ಕೊಟ್ಟಿದ್ದಾರೆ. ಸೊ ಇದು ಸಿಂಗ್ಯುಲರ್ ಅಂತ ಮಗುಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, 2 ನಂಬರ್ 2 ನಾವು ಹೇಳ್ಕೊಡ್ಬೇಕಾದ್ರೆ ಇಲ್ಲಿ ಡಾಗ್ಸ್ ಇದೆ. ಸೊ ಇದನ್ನ ಕೌಂಟ್ ಮಾಡಿ ಸಹ ಮಕ್ಕಳು ಕಲ್ತ್ಕೊತ ಹೋಗ್ತಾರೆ. ಈಗ ಈವನ್ ಹಾರ್ಸಸ್ ಸಹ ಹಾಗೇ ಇದೆ. ಎಗ್ಸ್ ನೋಡಿ, ಪುಸ್ತಕ ಎಷ್ಟು ಚೆನ್ನಾಗಿದೆ ಅಂತ. ಈ ಬುಕ್ಕು ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ಲರ್ನಿಂಗ್ ಸ್ಟೇಜಲ್ಲಿ ಇದು ತುಂಬ ಯೂಸ್ ಆಗುವಂತಹ ಬುಕ್ ಆಗಿದೆ. ಬುಕ್ಸು ತುಂಬ ಕಲರ್ಫುಲ್ ಆಗಿರುವಂತಹ ಬುಕ್ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಕಲರ್ಫುಲ್ ಆಗಿದೆ. ಟೋಟಲಾಗಿ ಈ ಬುಕ್ಕು 20 ನಂಬರ್ಸ್ವರೆಗೂ ಮಕ್ಕಳಿಗೆ ಕಲಿಸ್ಕೊಡ್ಬೋದಾಗಿದೆ. ಈ ಬುಕ್ಕಿಂದ ನಂಬರ್ಸ್ ಜೊತೆಗೆ ವರ್ಡ್ಸ್ ಸಹ ಗೊತ್ತಾಗುತ್ತೆ ಮತ್ತು ಐಡೆಂಟಿಫಿಕೇಷನ್ ಸಹ ಅವರು ಕಲ್ತ್ಕೊತಾರೆ. ನೆಕ್ಸ್ಟ್ ಟೈಮು ರಿಯಲ್ ಆಗಿ ಆ ಒಂದು ವಸ್ತುನ ಅಥವಾ ಏನೋ ನೋಡಿದಾಗ ಅವರು ಅದೇನು ಅಂತ ಗುರ್ಸೋಕ್ಕೆ ಏಬಲ್ ಆಗ್ತಾರೆ. ಇಲ್ಲಿ 20ವರೆಗೂ ತುಂಬ ಚೆನ್ನಾಗಿದೆ.
ಬುಕ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಖಂಡಿತವಾಗ್ಲೂ ಬುಕ್ಸು ಹೆಲ್ಪ್ಫುಲ್ ಆಗಿದೆ, ಮಕ್ಕಳು ಎಂಜಾಯ್ ಮಾಡ್ತಾರೆ. ಸೊ ನನ್ನ ಚಾನಲ್ಗೆ ವಿಸಿಟ್ ಮಾಡಿ. ಮಕ್ಕಳು ರಿಲೇಟೆಡ್ ಆಗಿ ಒಂದಷ್ಟು ರೆಸಿಪೀಸ್ ಇದೆ, ಏನೆಲ್ಲ ಮಕ್ಕಳಿಗೆ ನಾವು ಮನೇಲಿ ಈಸಿಯಾಗಿ ಹೆಲ್ತಿಯಾಗಿ ಮಾಡ್ಬೋದಾ ಅಂತ ರೆಸಿಪಿಗಳೆಲ್ಲ ಶೇರ್ ಮಾಡಿದ್ದೀನಿ. ಅದ್ರ ಜೊತೆ ಒಂದಷ್ಟು ಮಕ್ಕಳಿಗೆ ಯೂಸ್ಫುಲ್ ಆಗಿರುವಂಥ ಪ್ರಾಡಕ್ಟ್ಸ್ ರಿವ್ಯೂ ಸಹ ಇದೆ, ಅದನ್ನೆಲ್ಲ ನೋಡಿ. ನಿಮಗೆ ನನ್ನ ಚಾನಲ್ ವೀಡಿಯೋಸು ಮತ್ತು ಎಲ್ಲ ಇಷ್ಟ ಆದರೆ ಕಂಟೆಂಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.